ಸಚಿನ್ ರೈಡ್ ಮಾಡಲ್ಲ, ಅದೇ ಸ್ವಲ್ಪ ಬೇಜಾರು.
ಹೋಗ್ಬೇಕು ಹೋಟೆಲ್ಗೆ. ಹೋಟೆಲ್ಗೆ.
ಆತೀಶ್ ಬ್ರಾಹ್ಮರಿ ನೆಸ್ಟ್ ಅಂತ ಹೇಳುದು ಅಲ್ವಾ? ಸರಿ ಅಲ್ಲ ಹೆಸರು? ಧರ್ಮಸ್ಥಳದ್ದು ಲೈಟಿಂಗ್ಸ್ ನೋಡಿ. Good morning. ಹಾಂ.
Hi friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬಾ ಸೂಪರ್ ಫ್ಯಾಂಟಾಸ್ಟಿಕ್ ಆಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಒಂದು ರೈಡ್ ಎಲ್ಲಿಗೆ ಅಂತ ನಮ್ಮ ಕಾಮತ್ರ ಹೇಳ್ತಾರೆ.
ಬೆಳಗಿನ ಗಂಟೆ 5:30 ಆಯಿತು. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಇಂದಿನ ದಿನವನ್ನು ಈ ವಿಡಿಯೋ ಮುಖಾಂತರ ಪ್ರಾರಂಭ ಮಾಡ್ತಾ ಇದ್ದೇವೆ. ಇವತ್ತೊಂದು ದೊಡ್ಡ ರೈಡ್ ಉಂಟು. 35 ಮೆಂಬರ್ಸ್ ಇದ್ದಾರೆ. ಅದರಲ್ಲಿ ನಾವು 5 ಜನ ಪ್ಲಸ್ ಒಂದು, ಇಲ್ಲಿ ನೋಡಿ 6 ಜನ. ಜೆಸ್ಸಿ 7 ಸಹ ಹೊರಟಿದ್ದಾಳೆ. ಮೋಷನ್ ವೀಲ್ಸ್ ಅಂತೇಳಿ ಶಟರ್ ಬಾಕ್ಸ್ ಫಿಲ್ಮ್ ಅವರೊಟ್ಟಿಗೆ ಒಂದು ಪುಷ್ಪಗಿರಿ ಅಲ್ವಾ, ಕೊಡಗು ಕೂರ್ಗಿಗೆ ಹೋಗ್ತಾ ಇದ್ದೇವೆ. ಬೇಗ ಎದ್ದಿದ್ದೇವೆ. ಮಂಗಳೂರಿನ ಒಂದು ಟೀಮ್ ಬರ್ತದೆ ಜೀರೋ ಗ್ರಾವಿಟಿಯಲ್ಲಿ ಸ್ಟಾರ್ಟಿಂಗ್ ಪಾಯಿಂಟ್. ಅದೇ ರೀತಿ ಉಡುಪಿಯಿಂದ ಸಚಿನ್ ಶೆಟ್ಟರ್ ಬರ್ತಾ ಇದ್ದಾರೆ. ಹೊರಡುವಲ್ಲ, ನಾವು ಆದಷ್ಟು ಬೇಗ ಸುಬ್ರಹ್ಮಣ್ಯಕ್ಕೆ ತಲುಪಬೇಕು. ಅಲ್ಲಿ ಎಲ್ಲ ಟಿಫಿನ್ ಮತ್ತೆ ಎಲ್ಲ ಮೀಟಿಂಗ್ ಪಾಯಿಂಟ್ ಅಲ್ಲಿ, ಅಲ್ಲಿಂದ ಸ್ಟಾರ್ಟ್ ಆಗ್ತದೆ ರೈಡ್. ಆಕ್ಚುಲಿ ಇಲ್ಲಿಂದಲೇ ನಮ್ದು ಸ್ಟಾರ್ಟ್ ಆಗ್ತದೆ, ಬೇರೆ ಬೇರೆ ಕಡೆಯಿಂದ ಅಲ್ಲಿ ಸೇರ್ತಾರೆ. ಹೊರಡುವಲ್ಲ, ನಮ್ಮ ಜೊತೆಗೆ ಬೆಂಗಳೂರಿನ ರಾಮಕೃಷ್ಣ, ಅದೇ ರೀತಿ ಕರಾಟೆ ರಾಮಕೃಷ್ಣ, ಕರಾಟೆ ಕಾವ್ಯ, ಅದೇ ರೀತಿ ಕರಾಟೆ ಆತೀಶ್, 3 ಜನ. ಇದು ಅನ್ಎಕ್ಸ್ಪೆಕ್ಟೆಡ್ ಹೊರಟದ್ದು, ಯಾಕಂದ್ರೆ ಬುಕ್ ಫುಲ್ ಆಗಿತ್ತು. ಲಾಸ್ಟ್ ಮೂಮೆಂಟ್ ಅಲ್ಲಿ 2 ಸ್ಲಾಟ್ ಕ್ಯಾನ್ಸಲ್ ಆಯ್ತು.
ಇವರೆಲ್ಲ ಶೂ ಹಾಕೊಂಡು ರೆಡಿ ಆಗಿದ್ದಾರೆ.
ಹೌದು, ನಮ್ಮ ಜೆಸ್ಸಿ, ಜೆಸಿಕಾ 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 ಹೊರಡುವ.
ಜೆಸಿಕಾ ರೆಡಿ ಆಗಿದ್ದಾರೆ.
ಅಂಗಡಿಯಿಂದ ಹೊರಡ್ತಾ ಇದ್ದೇವೆ. 3 ಬೈಕ್ ಸೆಟ್, ಬಿಳಿ ಕುದುರೆ, ಜಾವ, ರಾಯಲ್ ಎನ್ಫೀಲ್ಡ್. ಹೊರಡುವಲ್ಲ. ಇದೊಂದು ನೋಡ್ಕೊಳ್ಬೇಕು. ಜೈ ಶ್ರೀರಾಮ್.
ಶ್ರೀರಾಮ್.
ಶಟರ್ ಬಾಕ್ಸ್ ಫಿಲ್ಮ್ ಇವರ ಸ್ಟಾರ್ಟಪ್ ಇದ್ದು ಸೆಕೆಂಡ್ ಟ್ರಿಪ್ ಹೋಗ್ತಾ ಇದ್ದೇವೆ. ಸೆಕೆಂಡ್ ರೈಡ್ ಅಂತ ಹೇಳ್ಬೋದು, ಟ್ರಿಪ್ ಅಲ್ಲ. ಯಾಕಂತ ಹೇಳಿದರೆ ಫುಲ್ ರೈಡಿಂಗೇ ಇರ್ತದೆ. 3-4 ಒಳ್ಳೊಳ್ಳೆ ಪ್ಲೇಸ್ ಉಂಟು. ಸನ್ಸೆಟ್ ಪಾಯಿಂಟ್, ವ್ಯೂ ಪಾಯಿಂಟ್, ಅದೇ ರೀತಿ ವಾಟರ್ ಫಾಲ್ಸ್, ಮತ್ತು 60 ವರ್ಷದ ಹಿಂದಿನ ಒಂದು ಓಲ್ಡ್ ಹೋಮ್ ಸ್ಟೇಗೆ ಹೋಗ್ತಾ ಇದ್ದೇವೆ. ಆಗ ಜಾಕೆಟ್ ಹಾಕುವಾಗ ಸೆಕೆ ಆಗ್ತಾ ಇತ್ತು, ಈಗ ಚಳಿ ಆಗ್ತಾ ಉಂಟು. ಎಲ್ಲಿದ್ದೆ ನೀನು? ಹಾಂ, ಅವತ್ತು ಇಲ್ಲಿ ಹಾಂ ರೈಡ್ ಮಾಡೋದು ನೀನು ಇವತ್ತು ಫಸ್ಟ್ 5:30 ಗಂಟೆಗೆ. ಅದಕ್ಕಿಂತ ಮುಂಚೆ ಒಮ್ಮೆ ಇಲ್ಲಿ ಹೋಗಿದ್ದೇವೆ ನಾವು. ಎಲ್ಲಿ ಹೋದದ್ದು ಅದು ನಾವು ಚಾರ್ಮಾಡಿಯಾಗಿ? ಎತ್ತಿನ ಭುಜ. ಅದು ನಾನು ರೈಡ್ ಮಾಡಿದ್ದು, ಡಬಲ್ ಹೋದದ್ದು. ಹಾಗೆ ಇಲ್ಲಿಂದ ಧರ್ಮಸ್ಥಳ, ಧರ್ಮಸ್ಥಳದಿಂದ on the way to Kokkada. ಮತ್ತು ನಮ್ಗೆ ಹೈವೇ ಸಿಗ್ತದೆ. ಹೈವೇಯಲ್ಲಿ ಮಾರ್ದಾಳಾಗಿ ಒಳಗಿಂದ ಹೋಗಬೇಕು. ನಾವು ಸೀದಾ ರೆಸ್ಟೋರೆಂಟಿಗೆ ಹೋಗುವ. ಯಾವ ರೆಸ್ಟೋರೆಂಟ್ ಹೇಳಿದ್ದು ನೆನಪುಂಟಾ?
ಗೊತ್ತಿಲ್ಲ.
ಬ್ರಾಹ್ಮಿ ನೆಸ್ಟ,
ಹಾ, ಬ್ರಾಹ್ಮಿ.
ಬ್ರಾಹ್ಮರಿ ನೆಸ್ಟ್ ಅಲ್ವಾ? ಬ್ರಾಹ್ಮಿ ಅಲ್ಲ, ಬ್ರಾಹ್ಮರಿ ನೆಸ್ಟ್. ಅಲ್ಲಿ ಹೋಗಿ ಆರಾಮದಲ್ಲಿ ಕೂತ್ಕೊಳ್ಳುವ. ಬೇಗ ಹೋದರೆ ಮತ್ತೆ ನಾವು ಅವರಿಗೆ ವೆಯ್ಟ್ ಮಾಡೋದು ಅಷ್ಟೇ ಅಲ್ಲ ಕೆಲಸ. ಎಲ್ಲ ಇಟ್ಕೊಂಡಿದ್ದೆ ಇಲ್ಲ, ಯಾವುದು ಮಿಸ್ ಮಾಡಲಿಲ್ಲ ಅಲ್ಲ?
ಇಲ್ಲ.
ಎಸ್, ನಿನ್ನ ಚಾರ್ಜರ್?
ನನ್ನ ಚಾರ್ಜರ್ ಇಟ್ಕೊಂಡಿದ್ದೆ.
ಹಾಂ, ಜೈ. ರಾಮಕೃಷ್ಣನವರು ಹೇಗೆ ಕೂತಿದ್ದಾರೆ ಅದೇ ರೀತಿ ನಮ್ಮ ಜೆಸ್ಸಿ ಫುಲ್ಲು ಪೆಟ್ರೋಲ್ ಟ್ಯಾಂಕಲ್ಲಿ ಕೂತ್ಕೊಳ್ತದೆ. ಅದೊಂದು ಕೂತ್ಕೊಳ್ಳೋದು ನೋಡೋದೇ ಚಂದ. ಕತ್ಲೆಗೆ ಕಾಣ್ತದೆ ಗೊತ್ತಿಲ್ಲ, ಮತ್ತೊಮ್ಮೆ ತೋರಿಸ್ತೇನೆ ನಾನು. ಈಗ ನೋಡಿ, ಧರ್ಮಸ್ಥಳ ಸ್ಥಾನಘಟ್ಟ ನೇತ್ರಾವತಿ ಗಮನಿಸಿ. ನಿನ್ನೆ ಶಿವರಾತ್ರಿ ಆದದ್ರಿಂದ ಫುಲ್ ರಶ್, ಫುಲ್ ವೆಹಿಕಲ್ಗಳು ಒಳ್ಳೆ ಕಾಣ್ಬೋದು. ಬೆಳಿಗ್ಗೆ ಬೆಳಿಗ್ಗೆ ರಶ್ ಉಂಟು, ಇಲ್ಲಿ ಸಹ ನೋಡ್ಬೋದು. ಧರ್ಮಸ್ಥಳದ್ದು ಲೈಟಿಂಗ್ಸ್ ನೋಡಿ, ಫುಲ್ ವಿದ್ಯುತ್ ದೀಪ ಅಲಂಕೃತವಾಗಿದೆ. ಈಗ ಹೇಗೆ ಒಳಗಡೆ
ಅದೇ ಹೇಳಿದ್ನಲ್ಲ.
ಅದೇ ಎಂಥದ್ದು ಹೋಗದೆ, ಇದು ಸಿಟಿ ಒಳಗೆ ಹೀಗೆ ಅಲ್ಲ ಹೋಗೋದು, ಜಾಗ್ರತೆಯಲ್ಲಿ ಹೋದರೆ ಆಯ್ತು ಅಷ್ಟೇ. ಫುಲ್ ರಶ್ ಗಮನಿಸಿ. ಈ ಸರ್ತಿ ಸಂತೆ ಇಲ್ಲ ಇಲ್ಲ ಅಂತ ಹೇಳ್ತಿದ್ರು, ಸಂತೆಯಲ್ಲಿ ಇಲ್ಲ ಅಂತೇಳಿ.
ಹೌದಾ?
ಹಾಂ, 2-3 ವರ್ಷ ಆಯಿತಾ ಅಂತ ಸಂತೆ ಸ್ಟಾಪ್ ಮಾಡಿ. ಇಲ್ಲಾಂದರೆ ಇಲ್ಲಿ ಕಂಡಪಟ್ಟೆ ಉಪದ್ರ ಆಗ್ತದೆ. ಧರ್ಮಸ್ಥಳ ನಿನ್ನೆ ಶಿವರಾತ್ರಿ, ಇವತ್ತು ಫುಲ್ ಜಾತ್ರೆ, ಜನವೋ ಜನ.
ಜಾತ್ರೆ ಜಾತ್ರೆ ಜಾತ್ರೆ.
ಇಲ್ಲಾಂದರೆ ಇಲ್ಲಿ ಆರಾಮದಲ್ಲಿ ಹೋಗ್ಬೋದು. ಬೆಳಗಿನ ಟೈಮಲ್ಲಿ ಇಷ್ಟು ರಶ್ ಇರುವುದಿಲ್ಲ.
ಹಾ.
ವೀಕೆಂಡ್ ಒಂದು ಸೋಮವಾರ ಎಲ್ಲ ಇರ್ತದೆ, ಅದು ಸಹ ಈ ನಮ್ಮನೆ ರಶ್ ಇರುವುದಿಲ್ಲ. ಇದು ನಮ್ಮ ಜಾತ್ರೆ ಹೊತ್ತು ಮಾತ್ರ, ಶಿವರಾತ್ರಿಯಲ್ಲಿ. ಹಾಗಾಗಿ ಮತ್ತು ಈ ಸರ್ತಿ ಸಂತೆ ಇಲ್ಲ ಅಂತೆ. ಈ ಸರ್ತಿ ಅಂತೇಳಿ 2-3 ವರ್ಷ ಆಯಿತು. ಅಂದರೆ ಬೀದಿ ಬದಿ ವ್ಯಾಪಾರ ಇಲ್ಲ, ಇಲ್ಲದ್ರೆ ಇಲ್ಲಿ ಹೋಗಲಿಕ್ಕೆ ಆಗೋದಿಲ್ಲ.
ಬಡವನಿಗೆ ಹೋಗ್ಬೇಕು.
ಆ ನಮ್ಮನೆ ಸಂತೆಗಳೇ ಇರ್ತದೆ. ಆದರೆ ಕೆಲವೆಲ್ಲ ಬಂದಿದ್ದಾರೆ, ಕೆಲವು ಅಂದರೆ ಓಡಿಸ್ತಾರೆ ಅವರು, ನಿಲ್ಲಲಿಕ್ಕೆ ಬಿಡುವುದಿಲ್ಲ. ಇಲ್ಲಾಂದರೆ ಇಲ್ಲಿ ಫುಲ್ಲು ಸಂತೆ ಬರ್ತಿತ್ತು ಮುಂಚೆ ಎಲ್ಲ. ಆದರೆ ದೇವಸ್ಥಾನ ಗಮನಿಸಿ, ಮಂಜುನಾಥ ಸ್ವಾಮಿಗೆ ಒಂದು ನಮಸ್ಕರಿಸುತ್ತಾ ಇಲ್ಲಿಂದ ಹೊರಡು.
ಇವತ್ತಿನ ನಮ್ಮ ರೈಡ್ ಸೇಫಾಗಿ ಹೋಗಿ ಸೇಫಾಗಿ ಬರುವ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಮುಂದುವರಿಸ್ತಾ ಇದ್ದೇವೆ. ಶೈನಿಗೆ ನೀರು ಬೇಕಂತೆ, ಅಲ್ಲಿ ಒಂದು ಕಡೆ ನಿಲ್ಲಿಸುವ. ನಾನು ಸಹ ಗ್ಲೌಸ್ ಹಾಕಬೇಕೀಗ.
ಹಾಕ್ಲಿಲ್ವಾ? ಕ್ಲೋಸ್ ಹಾಕಿಲ್ಲ.
ಗ್ಲೌಸ್ ನನಗೆ ಗೋಪುರ ಆಪ್ರೇಟ್ ಮಾಡಬೇಕಾದ್ರೆ ಗ್ಲೌಸ್ ಇದ್ದರೆ ಆಗೋದಿಲ್ಲ.
ಒಂದು ಕೈಗೆ ಹಾಕಿ.
ಹೋಟೆಲ್ ಅಕ್ಷಯ್ ಧರ್ಮಸ್ಥಳ, ನೀರು ಕುಡಿಲಿಕ್ಕೆ ನಿಲ್ಲಿಸಿದೆವು. ಅದೇ ರೀತಿ ಜೆಸ್ಸಿಯ ಸ್ಟೈಲ್ ನೋಡಿ. ಹಾಂ, ಅದ್ಯಾಕೆ ಹೇಗೆ ಹಾಕೋದು? ಹಾಂ ಹಾಂ, ಚಳಿ ಆಗದ ಹಾಗೆ ಮಾಸ್ಕ್ ಅಂತೆ. ಹಾಂ ಹ್ಞೂ ಹ್ಞೂ
ನಾವೇ ಮಾಸ್ಕ್ ಹಾಕಿದ್ದು.
ಹಾಂ,
ಇವನಿಗೆ ಜರ್ಕಿನ್ ಇತ್ತಂತೇಳಿ ಅದು ಹಾಕೊಂಡು.
ಅದು ರೈಡಿಂಗ್ ಗೇರ್ಸ್ ಇತ್ತಲ್ಲ ಒಂದು, ಎಲ್ಲ ಬಿಟ್ಟು ಬಂದಿದ್ದಾರಂತೆ. ನೆಕ್ಸ್ಟ್ ರೈಡಿಗೆ ಕರೆಕ್ಟ್ ಆಗ್ತದೆ ಎಲ್ಲ ತಂದು. ಬೆಳಿಗ್ಗೆದ್ದು ಆಹ್ಲಾದಕರ ವಾತಾವರಣ, ಆಚೆ ಈಚೆ ಫುಲ್ ಗೇರ್ ತೋಟ. ಹೇಗಾಗ್ತದೆ ರೈಡ್ ಬೆಳಿಗ್ಗೆದ್ದು? ಹಾಂ,
ಏನ್ ಮಾಡ್ತಾಳೆ ಜೆಸ್ಸಿ?
ಜಸ್ಸಿ ಚಂದದಲ್ಲಿ ಕೂತಿದೆ.
ಹೇಗೆ ಕೂರ್ತದ ಮಾರ್ರೆ, ಅಷ್ಟು ದೂರ.
ಹಾಂ ಹಾಂ ಹಾಂ, ಮನುಷ್ಯರಿಗಿಂತ ಚಂದ ಕೂತಿದ್ದೆ ಅದು. ಖುಷಿ ಆಗ್ತದೆ ನೋಡಲಿಕ್ಕೆ.
ಅಬ್ಬ
ಅದಕ್ಕೆ ಚಳಿ ಆಗ್ತದೆ ಅಂತ ಹೇಳಿ ಸಹ ಮಾಸ್ಕ್ ಹಾಕಿದ್ದಾರೆ ಎಲ್ಲ.
ಬೆಡ್ಶೀಟ್ ಒಂದು ತರ್ಬೇಕಿತ್ತು.
ಅದು ಮಗುವಿನ ಹಾಗೆ ಕೇರ್ ಮಾಡ್ತಾರೆ. ತುಂಬ ಕೇರ್ ಮಾಡಬೇಕು ಅದಕ್ಕೆ, ಯಾಕಂತೇಳಿ ತುಂಬ ಸೆನ್ಸಿಟಿವ್ ಸಹ. ಮತ್ತು ನಮ್ಮೊಂದಿಗೆ ತುಂಬ ಒಂದು ಇಮೋಷನಲ್ ಟಚ್ ಉಂಟು ಅದಕ್ಕೆ ಮನುಷ್ಯರೊಂದಿಗೆ. ಮತ್ತು
ಈಗ ನನ್ನ ಹತ್ರ ನನ್ನನ್ನು ಈಗ ನೋಡ್ತಿದ್ದೆ ಮೈ ಮೇಲೆ ಬರ್ಲಿಕ್ಕೆ.
ಹ್ಞೂ ಹ್ಞೂ
ನನಗೆ ಸ್ವಲ್ಪ ಹೆದರಿಕೆ ಅಲ್ಲ, ಮತ್ತೆ ಸುಮ್ಮನೆ ಆಲೋಚನೆ ಮಾಡಿ ನಿಂತ್ಕೊಳ್ತಾ.
ಅದು ಮನುಷ್ಯರೊಟ್ಟಿಗೆ ಬೇಕು. ಮತ್ತು ಭಾಳ ಬುದ್ಧಿ ಉಂಟು ನಾಯಿಗೆ. ಆ ಬ್ರೀಡ್ ಹಾಗೆ ಅಂತ ಅಲ್ವಾ? ನಮ್ಮ ಖ್ಯಾತ ಯೂಟ್ಯೂಬರ್ ಜಟ್ ಪ್ರಭುಜ್ಯೋತ್ ಅವರ ಒಟ್ಟಿಗೆ ಒಂದು ಉಂಟು ಅಂತ ನಾಯಿ, ಕೋಕೋ ಕೋಕೋ ಅಂತೇಳಿ ಹೆಸರು. ಅವರು ಎಲ್ಲಿ ಹೋಗುವಾಗ ಸಹ ನಾಯಿಯನ್ನು ಕರ್ಕೊಂಡು ಹೋಗ್ತಾರೆ ಇವರು ಹಾಗೆ. ನಾನು ಗ್ರಹಿಸೋದು ಯಾಕೆಪ್ಪ ನಾಯಿಯನ್ನು ಕರ್ಕೊಂಡು ಹೋಗ್ತಾರೆ, ಅಷ್ಟು ಅಟ್ಯಾಚ್ಮೆಂಟ್ ಉಂಟು ಅವರಿಗೆ ಆ ನಾಯಿ ಜೊತೆಗೆ. ನಾಯಿಗೆ ಸಹ ಅಷ್ಟೇ ಅಟ್ಯಾಚ್ಮೆಂಟ್ ಇರ್ತದೆ ಹಾಗೆ.
ಬಂತು. ನಾವು ಸೌತಡ್ಕ ತಲುಪಿದ್ದೇವೆ. ಶ್ರೀ ಮಹಾಗಣಪತಿ ಕ್ಷೇತ್ರ ಸೌತಡ್ಕ. ಸಚಿನ್ ಶೆಟ್ರು ಸ್ವಲ್ಪ ಲೇಟ್ ಆಗ್ತದೆ, ಅಂದರೆ ಹೊರಟಿದ್ದಾರೆ, ಒಂದು 10 ನಿಮಿಷ ಉಂಟು, ಆರಾಮದಲ್ಲಿ ಹೋಗಿ ಅಂತ ಹೇಳಿದರು. ಅದೇ ರೀತಿ ನಾವು ಆರಾಮದಲ್ಲಿ ಒಳಗಿನ ರಸ್ತೆಯಲ್ಲಿ ಬಂದದ್ದು. ಈಗ ನೆಕ್ಸ್ಟ್ ನಾವು ಸೀದಾ ಅದು ಹೋಟೆಲ್ಗೆ ಹೋಗ್ತೇವೆ. ಬ್ರಾಹ್ಮರಿ ನೆಸ್ಟ್ ಅಂತ ಹೇಳುದು ಅಲ್ವಾ? ಸರಿ ಅಲ್ಲ ಹೆಸರು? ಬ್ರಾಹ್ಮರಿ ನೆಸ್ಟ್. ಅಲ್ಲಿ ಸ್ವಲ್ಪ ರೀಲ್ಸ್ ಎಲ್ಲ ಮಾಡುವ ಟೈಮ್ ಸಿಕ್ಕಿದ್ರೆ ಹೊರಡುವಲ್ಲ. ಇಲ್ಲಿ ಒಂದು ಚರ್ಚ್ ಉಂಟು, ಬಹಳ ಚಂದ ಕಾಣ್ತಾ ಉಂಟು. ಇಚಿಲಂಪಾಡಿಗೆ ತಲುಪಿದ್ದೆವು.
ಹಾ.
ಈಗ ಆತೀಶ್ ರೈಡ್ ಮಾಡ್ತಿದ್ದಾನೆ ಬೈಕ್.
ಕ್ರಾಸ್ ಮಾಡಕ್ ಹೇಳಿ.
ಅದೇ ರೀತಿ ರಾಮಕೃಷ್ಣ ಅವರು ನನ್ನ ಬೈಕಿನ ಹಿಂದೆ ಕೂತಿದ್ದಾರೆ.
ಒಟ್ಟಿಗೆ ಜೆಸ್ಸಿ ಇದ್ದಾಳೆ.
ಒಟ್ಟಿಗೆ ಜೆಸ್ಸಿ ಕೂಡ ಇದ್ದಾಳೆ.
ಜೆಸ್ಸಿ ಒಳ್ಳೆ ಎಂಜಾಯ್ ಮಾಡ್ತಿದ್ದಾಳೆ.
ಸೈಡ್ ಮಿರರಲ್ಲಿ ನೋಡ್ಬೋದು ಜೆಸ್ಸಿಯನ್ನು. ಜೆಸ್ಸಿ ಫುಲ್ ಎಂಜಾಯ್ ಮಾಡ್ತಾ ಹೋಗ್ತಿದ್ದಾಳೆ.
ನಮ್ಮ ಹಂಟರ್ ಬಂತು.
ಕಾಣ್ತಾನೆ ಇಲ್ಲ ಪಾಪ.
ಸೈಡ್ ಮಿರರಲ್ಲಿ ಕಾಣ್ತಾಳೆ ಅವಳು. ರೈಡ್ ಹೋಗ್ಲಿಕ್ಕೆ ಖುಷಿ ಆಗ್ತದೆ ಈ ವೆದರಿಗೆ ಅಲ್ವಾ?
ಹೌದೌದು.
ಹೌದು.
ಹಾಂ, ಇಲ್ಲಿ ಸಹ ಒಂದು ಚರ್ಚ್ ನೋಡಿ.
ದೊಡ್ಡ ಚರ್ಚ್.
ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದರೆ ದೇವರು ಒಂದು ಬೆರ್ಚಪ್ಪನನ್ನು ಹಾಕಿದ್ದಾರೆ, ಯಾಕಂತ ಗೊತ್ತಿಲ್ಲ. ತರಕಾರಿ ಬೆಳೆಸಿದಾರ ಅಂತೇಳಿ.
ಅಂದ್ರೆ ಎಂತ?
ಯಾಕಂದರೆ ಬೆರ್ಚಪ್ಪ ಗೊತ್ತಿಲ್ವಾ?
ಇಲ್ಲ.
ತರಕಾರಿ.
ಬೆದರು ಬೊಂಬೆ.
ಹಾ.
ಹಾಂ
ಹಂದಿಗಳಿಗೆಲ್ಲ,
ದೃಷ್ಟಿಗೆ.
ಹಾಂ,
ಕಾಡು ಪ್ರಾಣಿಗಳಿಗೆ.
ದೃಷ್ಟಿಗೆ.
ಮಾರ್ದಾಳ ಬಂತು. ಮಾರ್ದಾಳಕ್ಕೆ ತಲುಪಿದ್ವಿ. ಟೈಮ್ 7:10. ಸಚಿನ್ ಶೆಟ್ಟರ ಪತ್ತೆ ಇಲ್ಲ. ಅವರು ಹೀಗೆ ಬರ್ತಾರೆ, ಇಲ್ಲಿ ಬರ್ತಾರೆ ಮಂಗಳೂರಿಂದ. ಸುಬ್ರಹ್ಮಣ್ಯ 18. ನಮಗೆ ಬಹುಶಃ ಇನ್ನು ಖಾಲಿ 15 ಕಿಲೋಮೀಟರ್ ಹೋಗ್ಲಿಕ್ಕೆ ಇರೋದು ನಮ್ಮ ಹೋಟೆಲಿಗೆ. ಸೂರ್ಯದೇವರನ್ನು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು. ಫುಲ್ ಹೇರ್ ಕಲರಿಂಗ್ ಎಲ್ಲ ನಿನ್ನೆ ಮಾಡಿದ್ದಾರೆ. ರಾತ್ರಿ 9:30 ಆದರೂ ಸಹ ಇವರ ಪತ್ತೆ ಇಲ್ಲ. ಕಾವ್ಯ ಮೇಡಮ್ ಮತ್ತು ಶೈನಿ.
ಹೌದು, ಲೇಟ್ ಆಯ್ತು.
ಹೌದು, ನಮಗೆ ಇಲ್ಲಿ ಪ್ಯಾಕಿಂಗ್ ಎಲ್ಲ ಇತ್ತು, ಕೆಲವು ಐಟಮ್ ಎಲ್ಲ ತಗೊಳ್ಳಿಕ್ಕಿತ್ತು. ಇವರು ಹೋದವರು
ಪ್ಯಾಕಿಂಗ್
ತಾಯಿ ಮಗ ಹೋಗ್ತಾವ್ರೆ.
ಪತ್ತೆ ಇಲ್ಲ.
ಉಂಟಲ್ಲ ಪ್ಯಾಕಿಂಗಿಗೆ.
ಹ್ಞೂ,
ಪ್ಯಾಕಿಂಗ್.
ಸ್ನ್ಯಾಕ್ಸ್ ಎಲ್ಲ ಬೇಕಿತ್ತು.
ಹಾ.
ಸ್ನ್ಯಾಕ್ಸ್, ಸಾಫ್ಟ್ ಡ್ರಿಂಕ್ಸ್ ಅದೆಲ್ಲ. ಹಾಂ,
ಬರುದಪ್ಪ.
ಅದು ತಗೊಂಡ ಮೇಲೆ ಅಂಗಡಿ ಬಿಟ್ಟು ಹೋಗಬೇಕಲ್ಲ. ಅಂಗಡಿಯಲ್ಲಿ ಇದ್ದೆಲ್ಲ ನಾನು 9:30ವರೆಗೆ, ನಿನ್ನೆ 9:15ವರೆಗೆ ಅಂಗಡಿಯಲ್ಲಿದ್ದೆ. 2-3 ಬಸ್ ಲೈನಲ್ಲಿ ಬರ್ತಾ ಉಂಟು. ಇದೆಲ್ಲ ಶಿವರಾತ್ರಿ ವಿಶೇಷ BMTC bus.
ಬೆಂಗಳೂರಿಂದ ಖಾಲಿ ಬರ್ತಿರೋ ಬಸ್ಗಳು ಪಿಕಪ್.
ಎಲ್ಲಿ ನಿಜವಾಗಿ ಇದೆಲ್ಲ ಈಚೆ ಬರಲಿಕ್ಕಿಲ್ಲ. ಸುಬ್ರಹ್ಮಣ್ಯ ಜಂಕ್ಷನ್ ತಲುಪಿದ್ದೆವು.
ಕೈಕಂಬ.
ಕುಕ್ಕೆ ಸುಬ್ರಹ್ಮಣ್ಯ ಕೈಕಂಬ ಅಂತ ಈ ಪ್ಲೇಸ್ ಇದ್ದು. ಸುಬ್ರಹ್ಮಣ್ಯ ಟೆಂಪಲಿಗೆ ಇಲ್ಲಿಂದ 6 ಕಿಲೋಮೀಟ್ರ್ ಉಂಟು.
ಹಾ.
ನಮಗೆ 3 ಕಿಲೋಮೀಟ್ರ್ ಹೋಟೆಲಿಗೆ.
Road side.
Road ಸೈಡೇ ಅದು. ಸುಬ್ರಹ್ಮಣ್ಯ 6, Sullia 43, Madikeri 73. ಒಂದು ಲಾರಿಯಲ್ಲಿ ಧ್ವಜ ಹಾರಾಡ್ತಾ ಉಂಟು. ಹೆಚ್ಚಿನ ಅಂಶ ಪಾದಯಾತ್ರಿಗಳು ಇರ್ಬೋದು ಶಿವರಾತ್ರಿಗೆ ಬಂದದ್ದು ಧರ್ಮಸ್ಥಳಕ್ಕೆ. ಆದರೆ AP registration ಕಾಣ್ತಾ ಉಂಟು. ಎಂಥ ಜನ್ರೇಟ್ರ್ ಎಲ್ಲ ಉಂಟು. ಏನೋ ಮೊಬೈಲಲ್ಲೆಲ್ಲ ಮಾತಾಡ್ತಿದ್ದಾರೆ. ಎಷ್ಟು ಕಷ್ಟದಲ್ಲಿ ಹೋಗ್ತಿದ್ದಾರೆ ನೋಡಿ. ಇದು ಬಿಸಿಲಘಾಟಿ ರೋಡು. ಈ ರೋಡಲ್ಲಿ ನಾವು ಒಳಗಡೆ ಹೋಗಬೇಕು. ಆದರೆ ಈಗ ನಾವು ಹೋಟ್ಲಿಗಲ್ಲ, ಹೋಟೆಲ್ ಈಗ ಎಲ್ಲಿ ಉಂಟು ಅಂತೇಳಿ ಹುಡುಕಬೇಕು. ರೋಡ್ ಸೈಡ್ ಅಂತೇಳಿ ನೋಡಿದಾಗ ಉಂಟು ನನಗೆ. ಹೋಗುವ. ಭ್ರಾಮರಿ ನೆಸ್ಟ್ ರೀಸೆಂಟ್ ಆದ ಹೋಟೆಲ್ ಅಂತ ಕಾಣ್ತದೆ ಅದು. ಮೇಲೆಲ್ಲ ಕುಮಾರ ಪರ್ವತ ಕಾಣ್ತದೆ. ಕುಮಾರ ಪರ್ವತ, ಪರ್ವತ ಶ್ರೇಣಿ. ಭ್ರಾಮರಿ ನೆಸ್ಟ್ ತಲುಪಿದೆವು. ಹೇಗಾಯಿತು ರೈಡ್ ಬೆಳಿಗ್ಗೆದ್ದು?
ಫ್ಯಾಂಟಾಸ್ಟಿಕ್.
ಆಯಿತು ರೈಡು, ಖುಷಿ ಆಯ್ತಾ?
ನಮ್ಗೆ ಸ್ವಲ್ಪ ಜಾವ ಬಿದ್ದಲ್ಲ ಹಾಗೆ.
ಹಾಂ, ಬಂತು. ಸಚಿನ್ ಶೆಟ್ಟರ ಪತ್ತೆ ಇಲ್ಲ, ಇನ್ನು ಸಹ ಒಂದು ಅರ್ಧ ಗಂಟೆ ಉಂಟು ಹೇಳಿದ್ದಾರೆ. ನಾವು ಅದೇ ಹೋಟೆಲ್ ನಮ್ಮ ಭ್ರಾಮರಿ ನೆಸ್ಟ್ ವೇಟ್ ಮಾಡ್ತಿದ್ದೇವೆ. ಒಂದು 30 ಬೈಕ್ ಬರ್ಲಿಕ್ಕೆ ಉಂಟು ಈಗ. ನಮ್ಮದು ಸೇರಿ 33 ಆಗ್ಬೋದು. ನೋಡುವ ಯಾರೆಲ್ಲ ಬರ್ತಾರೆ ಅಂತೇಳಿ. ರಾಮಕೃಷ್ಣ ಅವರಲ್ಲಿ ಫೀಡಿಂಗ್ ಮಾಡ್ತಿದ್ದಾರೆ ನಾಯಿಗೆ. ದುಮ್ ಮಾಡಿ ಅದು ಜಸ್ಸಿಗೆ ತಿಂಡಿ ತಿನ್ನಿಸ್ತಾ ಇದ್ದಾರೆ.
ಜೋರು ಹಸು ಆಗ್ತಿದೆ ಅಂತೆ. ಈಗ ತಿಂಡಿ ಕೊಡ್ಲಿಲ್ಲ ಅಂದ್ರೆ ನನ್ನನ್ನೇ ತಿಂತಾರೆ.
ಇಲ್ಲ ಇಲ್ಲ, ನಾನು ಮಾರ್ನಿಂಗ್, ಇಲ್ಲ ಇಲ್ಲ, ನಂಗೆ ಮಾರ್ನಿಂಗ್ ನಾನು ಬ್ರೇಕ್ಫಾಸ್ಟ್ ಮಾಡೋದಿಲ್ಲ ಆಕ್ಚುಲಿ.
ಅಲ್ಲ, ಹಸಿವೆ ಆಗದವ್ರೆ ಹೋಗುವ ಈಗ ನಾವು.
ನಾನು ಆಫ್ಟರ್ನೂನ್ ನೈಟ್ ಅಷ್ಟೇ.
ಮನೇಲಿ ಮಾತ್ರ, ಹೊರಗಡೆ ಹೇಳಿ.
ಹೊರಗಡೆ.
ಮಗನಿಗೆ ನೆಕ್ಸ್ಟ್ ಬರುವಾಗ ದಪ್ಪ ಆಗಿ ಬರ್ಬೇಕು ಅಂತ ಹೇಳ್ದೆ. ಅದಕ್ಕೆ ಅವ್ರು ಹೇಳ್ತಿದ್ದಾರೆ ನನ್ನಷ್ಟಾಗು ಅಂತ. ನನ್ನಲ್ಲ, ಅವರಷ್ಟಾಗು ಅಂತ. ಹಾಗೆ ಹೇಳ್ದೆ, ಅವರಷ್ಟು ಬೇಡ, ಚೂರಾದ್ರೆ ಸಾಕು. ಅಂದ್ರೆ ಅವ್ರ ಮನ್ಸಲ್ಲೇ ನಾನು ಬಾಳ ಸ್ಲಿಮ್ ಇದ್ದೀನಿ ಅಂತ.
ಹಾಗಿಲ್ಲ, ನಾನು ಅಷ್ಟೊಂದು ಸ್ಲಿಮ್ ಇದ್ದೀನಿ ಅಂತ ಹೇಳೋದಿಲ್ಲ, ಬಟ್ ಮೀಡಿಯಂ ಓಕೆ. ನಾನು ಮೀಡಿಯಂ ಆಗ ಓಕೆ ನಾನು ಹೇಳ್ತಾ ಇದ್ದೀನಿ.
ಆ ಯಾರು ಹೇಳಿದ್ದು? ಅವರಿಗೆ ಅವರೇ ಶಬಾಷ್ಗಿರಿ ತಗೊಳ್ತಿದ್ದಾರೆ.
ಯಾ, ನನ್ನನ್ನು ನಾನೇ ಲವ್ ಮಾಡ್ಕೊಳ್ಳೋದು ಗೊತ್ತಾ?
ಬೇರೆಯವ್ರು ಯಾರು ಮಾಡ್ತಾರೆ? ಯಾರು ಮಾಡಲ್ಲ.
ಬೇರೆ ನನ್ನ ಗಂಡ ಮಾಡ್ತಾರೆ ಸಾಕು.
ಅದು ನಿಮ್ಗಿಂತ ಜಾಸ್ತಿ ಅದಕ್ಕೆ ಮಾಡೋದು.
ಇಲ್ಲಿ ಇಲ್ಲಿ ಸೈಡ್.
ಜೆಸ್ಸಿ ದಪ್ಪ. ಮತ್ತೆ ಅನೀಶ್ ತೋರಿಸಿ, ಇವ್ರು ಅವ್ರ ಅಣ್ಣ.
ಇವರು ಜೆಸ್ಸಿ ಅವರ ಅತ್ತೆ.
ಯಾರು? ನಾನು ಹಾಕದೇ ಇಲ್ಲ, ನಾನು ತೋರಿಸ್ತಾನೆ ಇಲ್ಲ.
ಒಂದಿನಾದ್ರೂ ನಿಮ್ಮಪ್ಪ ನೀನು ಹಿಂಗ್ ಮುದ್ದು ಮಾಡಿದಾರೇನಾ?
ಅದಕ್ಕೆ ಜಾಸ್ತಿ ಮಾಡಿ, ಜಾಸ್ತಿ ಮಾಡಿದೆ.
ಆ ಹೌದೌದು, ಮುಖ ನೋಡಿ ಅಲ್ಲಿ ಮಾಡೋದು.
ನೀನು ನೋಡಿಲ್ಲ ಅಷ್ಟೇ, ಕೇಳು. ಅಲ್ಲಿ ಇದ್ದಾವೆ, ಇಲ್ಲಿ ಇದ್ದಾಳೆ.
ಯಾರು?
ಮಾಡಿದ್ದಾರೆ ಮಾಡಿದ್ದಾರೆ.
ಆ
ಅವನ್ ಮಗು ಇದ್ದಾಗ ಹಾಗೆ ಮಾಡ್ತಾ ಇದ್ದ.
ಈ ಇದೇ ತರ ಹಿಂಗೆ ಈಗ ಆ ಮಗುವನ್ನ ಹಿಂಗೆ ಇಟ್ಕೊಳ್ಳೋದು.
ಅದೇ ತರ ಹಾಗೆ ಇಟ್ಕೊಳ್ತಿದ್ರು.
ಯಾಕಂದ್ರೆ ಅವನು ಎಷ್ಟು 7.5 ತಿಂಗಳಿಗೆ ಹುಟ್ಟಿದಲ್ವಾ, ಅಂದ್ರೆ ಗ್ರೋತ್ ಸಣ್ಣಾಗಿತ್ತು.
ಆ ಆ ಆ
ಆವಾಗ ಹಿಂಗೆ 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 ಹಿಡ್ಕೊಂಡು ನೋಡಿ, ಈ ತರ ನೋಡಿ, ಹಿಂಗೆ ಈಗ ಹಿಂಗೆ ಸೇಮ್
ಜಾಸ್ತಿ ಬಿಲ್ಡಪ್ ಕೊಡ್ಬೇಡಿ ಅಲ್ಲಿ ನೀವು ಮನೇಲಿ ಬೈತೀರಂತನಾ, ಬೈತಾರಂತನಾ?
ಇಲ್ಲ ಇಲ್ಲ, ಹೌದೌದು. ಇಲ್ಲ ಇಲ್ಲ ಇಲ್ಲ, ಅದು ಇಟ್ಕೊಳ್ತಿದ್ರು,
ಹಾ.
ಹಿಂಗೆ.
ಅದು ಇಟ್ಕೊಳ್ತಿದ್ರು. ಮುಖ ತೋರಿಸ್ಕೊ ಬನ್ನಿ.
ಸಚಿನ್ರ ಬಗೀರದಲ್ಲಿ ಇಡುವ ಇದೆಲ್ಲ.
ಸರಿ,
ಅದೇ ಹೇಳಿದ್ದು.
ಹೋಗ್ಬೇಕು
ಹೋಟೆಲ್ಗೆ
ಹೋಟೆಲ್ಗೆ. ಹಿಂಗ್ ನಿಲ್ಸ್ಬಿಟ್ಟು ಹಿಂಗ್ ಹೋಗಿ ಅಂತ.
ಅಂತ. ಹೌದು.
ಸೆಕ್ಯೂರಿಟಿ ಸೆಕ್ಯೂರಿಟಿ ಒಂದು ಜೊತೆಗೆ ಒಂದು ಫೋಟೋ ತೆಗ್ಸ್ಬಿಡೋಣ ಅಂತ.
Himalayan 310 RR Apache, ಒಂದು ಟ್ರಂಪ್ ಸಹ ಬಂದಿದೆ. ಸಚಿನ್ ಶೆಟ್ರು ಬಂದರು. ಬಗೀರ ನಮ್ಮ ಲಗೇಜ್ ಎಲ್ಲ ಅದರಲ್ಲಿ ಇಡಬೇಕು ಈಗ. ಲಗೇಜ್ ಪೂರ ಇಟ್ಟದೇಕ ಲಗೇಜ್ ಇನ್ನು ರೈಡಿಂಗ್ ಇಜ್ಜದ ಕೈ ಪೂರ ಕೋಲ್ಡ್ ಆಗ್ತಾ ಎಸ್ ಸಿ. ಹಾಂ, ಎಂಕಲ ಬೈಕ್ ಏರು ಬಿಡ್ಲೆ, ಎಂಕಲಿಂದ ಬಿಡಪ್ಪ. Good morning. ಹಾಂ, ಎಂಕಲ 1 ಗಂಟೆ ಬೇಗ ಬತ್ತ. ಸೊಲೆ ಸ್ಪೆಷಲ್ ಗೆಸ್ಟ್ ಐಕ ಎಂಟ್ರಿ ಫೀಸ್ ಇಜ್ಜಾತ ನೆಕ್ಕೆಜ್ಜಿ ಫ್ರೀ. ನನ್ನ ಫುಡ್ಡುಗು ಅವು ಇಂದು ಇಂದು ಪಣ್ಣಂದೇ ಬತ್ತೀನ. ಸಚಿನ್ ಫ್ಯಾನ್ ನೋಡಿ.
ದಾಲ ಉಂಡ ಸಚಿನ್ ಶೆಟ್ರು ಬಂದರು, ನಮ್ಮ ಮೈನ್ ಅಟ್ರಾಕ್ಷನ್. ಬರಲಿ ಬರಲಿ ಬರಲಿ. 28 ಬೈಕ್ ಏನೋ ಉಂಟಂತೆ, ಈಗ ಕೌಂಟ್ ಮಾಡಬೇಕು.
ಟಿಫನಿಗೆ ಅಂತ ಕೂತ್ಕೊಂಡಿದೀವಿ ಈಗ.
ಟಿಫಿನಿಗೆ ಕೂತಿದ್ದೇವೆ,
ರೀಲ್ಸ್ ಎಲ್ಲ ಆಯ್ತು.
ಎಲ್ಲ ಬಂದರು, ರೀಚ್ ಆದರು.
ಹಾ.
ಒಂದು 28 ಬೈಕ್ ಏನೋ ಉಂಟಂತೆ, ಪ್ಲಸ್ ನಮ್ಮದು 3, 31 ಆಗ್ತದೆ.
ಇನ್ನು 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 ಎಲ್ಲ ಬಂದಾಯ್ತಾ?
ಒಮ್ಮೆ ಕೌಂಟ್ ಮಾಡು. ಎಲ್ಲ ಬಂದರು.
ಕಾವ್ಯ ಅವರು ಬನ್ಸ್ ತಗೊಂಡಿದ್ದಾರೆ, ನನಗೆ ವಡೆ ಪಲಾವ್. ನಿಮ್ದು ಬರ್ಲಿಲ್ಲ?
ನಮ್ದೆಲ್ಲ ಬನ್ನಿ, ನಿಮ್ ನನ್ನೆಲ್ಲ ಬರಲಿಲ್ಲ, ಬನ್ನಿ ಬನ್ನಿ.
ಕಾವ್ಯ ಅವರಿಗೆ ಬನ್ಸು ತಿನ್ಲಿಕ್ಕೆ ಮನಸ್ಸಾಯಿತು, ಹಾಗೆ ಬನ್ಸು ತಿಂತಿದ್ದಾರೆ.
ಹೌದು ಹೌದು, ನನ್ನ ಫೇವ್ರೆಟ್ ಬನ್ಸ್.
ನನಗೆ ಬನ್ಸ್ ತಿನ್ಲಿಕ್ಕೆ ಮನ್ಸಿಲ್ಲ. ಹೌದಾ?
ಹೌದು.
ನಿಮ್ದು ಬರ್ಲಿಲ್ಲ?
ಒಳ್ಳೇದುಂಟು, ಸೂಪರ್ ಉಂಟು.
ಹೌದಾ?
ಬರುತ್ತೆ, ನೀವು ತಿನ್ನಿ.
ರಾಮಕೃಷ್ಣ ಅವರದು.
ಇದು ಕ್ವಾಂಟಿಟಿ ಸಹ ತುಂಬ ಉಂಟು, ಫಲ ಫುಲ್ ಆಗ್ತದೆ.
ಹೌದಾ?
ರಾಮಕೃಷ್ಣ ಅವರು ದೋಸೆ ಹೇಳಿದ್ದಾರೆ, ಅದು ಖಾಲಿ ದೋಸೆ.
ಚೇಸ್ ಮಾಡ್ಬೇಕಂತ ಇದ್ರು, ಬಟ್ ಕಾಮತ್ರ ಕುಡ್ದಾಯ್ತು. ಪರವಾಗಿಲ್ಲ, ನಾವಿಬ್ರು ಮಾಡುವ.
ನಾವಿಬ್ರು.
ನಿಮ್ಗೆಂತ? ಹಾ, ಮುಸಂಬಿ
ಅವ್ರದ್ದು ಸಹ.
ಚಾ.
ಟಿಫಿನ್ ಎಲ್ಲ ಆಯಿತು, ಹೊರಟೆವು. ಈಗ ಬಿಸಿಲುಘಾಟಿ ವ್ಯೂ ಪಾಯಿಂಟಿಗೆ ಹೋಗ್ತಾ ಇದ್ದೇವೆ.
ಎಲ್ಲ ಬೈಕರ್ಸ್ ರೆಡಿ ಆದರು. ಆದರೆ ಇವತ್ತು ಸಚಿನ್ ರೈಡ್ ಮಾಡಲ್ಲ, ಅದೇ ಸ್ವಲ್ಪ ಬೇಜಾರು. ಹಾಂ, ಹೌದು, ಬೈಕ್ ಇಲ್ಲ, ಬಗೀರದಲ್ಲಿ ಬರ್ತೇವೆ. ಈಗ ಎಲ್ಲಿ ಬಿಸಿಲುಘಾಟ ಸೀದಾ ಬಿಸಿಲುಘಾಟ ವ್ಯೂ ಪಾಯಿಂಟಿಗೆ ಹೋಗ್ತಾ ಇದ್ದೇವೆ.
ವ್ಯೂ ಪಾಯಿಂಟ್.
ಮೆಲ್ಲ ಮೆಲ್ಲ ಹೋಗಿ, ಅರ್ಜೆಂಟ್ ಮಾಡಬೇಡಿ.